ನಮಸ್ಕಾರ. Gayatri mantra ತಮಗೆಲ್ಲ ಪರಿಚಯ ಇದ್ದೇ ಇದೆ, ಅದರ ಫಲಗಳ ಕುರಿತು ತಮಗೆಲ್ಲ ಅರಿವಿದ್ದೇ ಇರುತ್ತೆ. ಆದರೆ Gayatri mantra ಉಪಾಸನೆ ವಿಷಯಕ್ಕೆ ಬಂದಾಗ, ಆತ್ಮ ಸಾಕ್ಷಾತ್ಕಾರದ ವಿಷಯಕ್ಕೆ ಬಂದಾಗ, ಯೋಗದ ವಿಷಯದಲ್ಲಿ Gayatri ಮಂತ್ರದ ಅದನ್ನು ನೋಡುವಂತಹ ಪರ್ಸ್ಪೆಕ್ಟಿವ್ ಹೇಗಿದೆ, ಅದನ್ನು ಯಾವ ರೀತಿ ಉಪಾಸನೆ ತೊಡಗಿಸ್ಕೊಳ್ತೀವಿ ಅಂತ ನೋಡುವಂತಹ ಪ್ರಯತ್ನ ಈ ಒಂದು ಸರಣಿ ಇದಾಗಿರುತ್ತೆ. ಇಲ್ಲಿ Gayatri ಮಂತ್ರದ ಮಹತ್ವವನ್ನು ಕೃಷ್ಣ ಈ ರೀತಿ ಹೇಳ್ತಾನೆ. ಬೃಹತ್ಸಾಮ ತಥಾ ಸಾಮ್ನಾಂ Gayatri ಛಂದ ಸಾಮಹಂ ಮಾಸಾನಾಂ ಮಾರ್ಗಶೀರ್ಷೋಹಂ ಮೃತಾನಾಂ ಕುಸುಮಾಕರಃ. ಸಾಮದ ಗಾನಗಳಲ್ಲಿ ಬೃಹತ್ ಸಾಮವೆಂಬ ಗಾನ ನಾನು, ಛಂದಸ್ಸುಗಳಲ್ಲಿ Gayatri ನಾನು, ತಿಂಗಳಲ್ಲಿ ಮಾರ್ಗಶಿರ ನಾನು, ಋತುಗಳಲ್ಲಿ ವಸಂತ ನಾನು. ಸಾಮಗಾನ ಅಂದರೆ ಎಲ್ಲದರಲ್ಲೂ ಸಮಾನವಾಗಿ ನುಡಿಯುತ್ತಿರುವಂಥದ್ದು ಅನ್ನೋ ಅರ್ಥ. ಅದರಲ್ಲಿ ಮತ್ತೆ ಬೃಹತ್ ಸಾಮ ನಾನು ಅಂತ ಕೃಷ್ಣ ಹೇಳ್ತಂದ್ರೆ, ನನ್ನನ್ನು ಕಂಡುಕೊಳ್ಳುವುದರ ಅಲ್ಲಿ ಬೃಹತ್ ಸಾಮದಲ್ಲಿ ನನ್ನನ್ನು ಕಂಡುಕೊಳ್ಳಬೇಕು ಅನ್ನೋ ಅರ್ಥ. ನಾವು ಎಲ್ಲಿ ಭಗವಂತನನ್ನು ಹುಡುಕಬೇಕು ಅಂದರೆ ಬೃಹತ್ ಸಾಮದಲ್ಲಿ. ಛಂದಸ್ಸಲ್ಲಿ ಹಲವಾರು ಛಂದಸ್ಸಿದೆ. ಅನುಷ್ಠುಪ್ ಛಂದಸ್ಸು ಅಂತೀವಿ, Gayatri ಛಂದಸ್ಸು ಅಂತೀವಿ, ಈ ಥರ ಹಲವಾರು ಛಂದಸ್ಸುಗಳಿದೆ. ಅದರಲ್ಲಿ ಭಗವಂತನನ್ನು ಪಡೆಯೋದಕ್ಕೆ ಬಳಸುವಂತಹ ಛಂದಸ್ಸು ಅಂದರೆ Gayatri ಛಂದಸ್ಸು ಅಂತ. ಅಂದರೆ ಭಗವಂತನ ಉಪಾಸನೆಗೆ ತೊಡಗಬೇಕು, ಭಗವಂತ ಕಂಡುಕೊಳ್ಬೇಕಂದ್ರೆ ಅದು Gayatri ಛಂದಸ್ಸಿನಲ್ಲಿ ರಚನೆಯಾದಂತಹ ಮಂತ್ರದಿಂದ ಸಾಧ್ಯ ಅಂತ ಹೇಳ್ತಾರೆ. ಮತ್ತು ಅದರಲ್ಲಿ Gayatri ಛಂದಸ್ಸಲ್ಲಿ ರಚನೆ ಆದಂಥ ಹಲವಾರು ಮಂತ್ರಗಳಿದೆ. ಅದರಲ್ಲೂ Gayatri mantra ಅಂದರೆ ಸವಿತ್ರ ಮಂತ್ರ ಏನಿದೆ ಅದೇ ಮತ್ತೆ ಅದರಲ್ಲಿ ಸೂಕ್ತವಾದದ್ದು, ಶ್ರೇಷ್ಠ ಅನ್ನೋ ಪದನ ಬಳಸಲ್ಲ, ಸೂಕ್ತವಾದದ್ದು ಅಂದರೆ ಅದರ ಮುಖಾಂತರವೇ ನಾವು ಭಗವಂತನನ್ನು ಕಂಡುಕೊಳ್ಳೋಕ್ಕೆ ಸಾಧ್ಯ. ಶ್ರೇಷ್ಠ ಅಂತ ಯಾಕೆ ಬಳಸಲ್ಲ ಅಂದರೆ ಅದು ಶ್ರೇಷ್ಠ ಮಿಕ್ಕಿದೆಲ್ಲ ಕಳಪೆನ ಅನ್ನೋಗಾಗ್ಬಿಡುತ್ತೆ. ಯಾವುದು ಕಳಪೆ ಅಲ್ಲ ಪ್ರಪಂಚದಲ್ಲಿ, ಸೂಕ್ತವಾದದ್ದು ಅಂತಿರುತ್ತೆ. ಅದು ನಮಗೆ ಒಂದು ಒಂದಕ್ಕೆ ಸೂಕ್ತ. ನನಗೆ ಕಾರ್ ಸೂಕ್ತ, ನನಗೆ ಬೈಕ್ ಸೂಕ್ತ ಅಂತೀವಿ, ಇಲ್ಲ ನನಗೆ ಬಸ್ ಪ್ರಯಾಣ ಸೂಕ್ತ. ಶ್ರೇಷ್ಠ ಅಂತಲ್ಲ, ಸೂಕ್ತ. ಅವನಿಗವನು ತನ್ನ ಅವಶ್ಯಕತೆಗೆ ತಕ್ಕಂತೆ, ತನ್ನ ಪರಿಸ್ಥಿತಿಗಳ ತಕ್ಕಂತೆ ಒಂದೊಂದು ಸೂಕ್ತವಾಗಿರುತ್ತೆ. ಹಾಗಾಗಿ ಸೂಕ್ತ ಅನ್ನೋ ಪದನ ಹೆಚ್ಚು ಸೂಕ್ತವಾಗಿ ನಾನು ಬಳಸೋದಕ್ಕೆ ಇಷ್ಟಪಡ್ತೀನಿ. ಸೊ ಎಲ್ಲದರಲ್ಲೂ ಅಂಥದ್ದು ಸೂಕ್ತವಾಗಿದೆ. ಭಗವಂತನ ಕಂಡುಕೊಳ್ಳೋದಕ್ಕೆ Gayatri ಛಂದಸ್ಸಿನಲ್ಲಿ ರಚನೆಯಾದಂತಹ Gayatri mantra ಅಂದರೆ ಸವಿತ್ರ ಮಂತ್ರವೇ ಸೂಕ್ತವಾದದ್ದು ಅನ್ನೋ ಅರ್ಥ. ಈ ಗಾಯತ್ರಿಯನ್ನ ಮಂತ್ರವಾಗಿ, ಛಂದಸ್ಸಾಗಿ ಮತ್ತು ಉಪಾಸನೆಯಾಗಿ ತಿಳ್ಕೊಳ್ಳೋದಕ್ಕೆ ಪ್ರಯತ್ನ ಪಡೋಣ. ಇದೊಂದು ಪೀಠಿಕೆ ಅಷ್ಟೇ. ಈ ಸಂಚಿಕೆ ಪೂರ್ತಿ Gayatri ಮಂತ್ರಕ್ಕೆ ಮತ್ತು ಅದಕ್ಕೆ ಸಂಬಂಧಪಟ್ಟಂಥ ಹಲವಾರು ಆಯಾಮಗಳ ಸಂಬಂಧಪಟ್ಟಂಗೆ ಪೀಠಿಕೆ ಆಗಿರುತ್ತೆ. ಮುಂದಿನ ಸಂಚಿಕೆಯಲ್ಲಿ ಪೂರ್ಣವಾಗಿ Gayatri ಮಂತ್ರದ ಕಡೆಗೆ ಹೋಗೋಣ. ಭಗವಂತನನ್ನ ಪಡೆದುಕೊಳ್ಳಕ್ಕೆ, ಅವನನ್ನ ತಿಳಿದುಕೊಳ್ಳೋದಕ್ಕೆ ಯಾವ ಯಾವ ಮಾರ್ಗಗಳಿದೆಯೋ ಅದೆಲ್ಲವೂ ಯೋಗವೇ. ಹಾಗಾಗಿ ಯೋಗದಲ್ಲಿ ಈ ರೀತಿ ಬಗೆಗಳಿವೆ. ಜ್ಞಾನಯೋಗ, ಕರ್ಮಯೋಗ, ಭಕ್ತಿಯೋಗ, ರಾಜಯೋಗ. ಈ ನಾಲ್ಕು ಯೋಗಗಳಲ್ಲಿ ಪ್ರಮುಖವಾಗಿ ಭಕ್ತಿಯೋಗವನ್ನು ತಗೊಂಡಾಗ ಅದನ್ನು ಮತ್ತೆ ಕೆಲವೊಂದಷ್ಟು ಜನ 9 ರೀತಿ ಅಂತಾರೆ, ಕೆಲವರು 11 ಅಂತಾರೆ. ಇದರಲ್ಲಿ ಪ್ರಮುಖವಾಗಿ 3 ಯೋಗಗಳನ್ನು ನಾವಿಲ್ಲಿ ತಗೋಣ. ಮಂತ್ರಯೋಗ, ನಾದಯೋಗ, ಕೀರ್ತನ ಯೋಗ. ಭಗವಂತನನ್ನೇ ಸ್ತುತಿಸುವಂತಹ ಮಂತ್ರಗಳನ್ನೇ ಪಠಿಸುತ್ತಾ, ಈಗ ವಿಷ್ಣು ಸಹಸ್ರನಾಮ, ಲಲಿತ ಸಹಸ್ರನಾಮ ಅಂತೆಲ್ಲ ಇರುತ್ತೆ. ಹೀಗೆ ಹಲವಾರು ನಮಗೆ ಸಿಗತ್ತೆ ಅಂತ ಮಂತ್ರಗಳನ್ನೇ ಹೇಳ್ಕೊಳ್ತಾ ಭಗವಂತನನ್ನ ಪಡೆಯುವಂತಹ, ತಿಳಿಯುವಂತಹ ಒಂದು ಬಗೆಯಾದರೆ, ನಾದಯೋಗ ಅಂದ್ರೆ ಅದನ್ನು ಒಂದು ಹಾಡುವುದು ಅಂತ ತಗೋಬೋದು. ನಾದ ನಮ್ಮೊಳಗೆ ಕೇಳಿಸಿಕೊಳ್ಳುವಂತಹ ಯೋಗವೂ ಹೌದು. ಮತ್ತು ಕೀರ್ತನ, ಅವನನ್ನೇ ಹಾಡಿ ಕೊಂಡಾಡುವುದು, ದಾಸರ ಕೀರ್ತನೆ ಹಾಡೋದು, ಅಕ್ಕಮಾರಿ ವಚನಗಳನ್ನು ಹಾಡೋದು, ಹೀಗೆ ಕೀರ್ತನವನನ್ನು ಕೊಂಡಾಡ್ತಾ ನಾವು ನಮ್ಮದೇ ಭಾಷೆಯಲ್ಲಿ ನಮ್ಮದೇ ರೀತಿಯಲ್ಲಿ ಭಗವಂತನ ಕೊಂಡಾಡ್ತಾ ಹೋಗೋದು ಭಕ್ತಿಯಲ್ಲಿ ಈ ರೀತಿ ಪ್ರಮುಖವಾಗಿ ಬರುತ್ತೆ. ಈ mantra ಅಂದರೆ ಬೇಸಿಕಲಿ ಅದರಲ್ಲಿ ಅಕ್ಷರಗಳಿರುತ್ತೆ, ಅಕ್ಷರಗಳಿಂದ ಅದು ರಚನೆ ಆಗಿರುತ್ತೆ. ಅಕ್ಷರ ಅಂದರೆ ಶಬ್ದ. ಈ ಶಬ್ದ ಮತ್ತೆ ಎರಡು ರೀತಿ ನಾವು ಡಿವೈಡ್ ಮಾಡ್ಬೋದು. ವರ್ಣಾತ್ಮಕ ಶಬ್ದ ಇರುವ ಮಂತ್ರಗಳು, ಧ್ವನ್ಯಾತ್ಮಕ ಶಬ್ದ ಇರುವ ಮಂತ್ರಗಳು. ಸೊ ಈ ವರ್ಣಾತ್ಮಕ ಅಂದ್ರೆ ಈಗ ನಾವು ಗಣಪತಿನ ಮಂತ್ರದಲ್ಲಿ ಸ್ತುತಿಸ್ತೀವಿ, ಸರಸ್ವತಿ, ಲಕ್ಷ್ಮಿಗೆ, ಹಲವಾರು ಜನಗಳನ್ನ, ಹಲವಾರು ದೇವತೆಗಳನ್ನ, ಭಗವಂತನ ನಾವು ಮಂತ್ರಗಳಲ್ಲಿ ಅವರನ್ನ ಸ್ತುತಿಸ್ತೀವಿ. ಅದು ರಚನೆ ಆಗಿರುತ್ತೆ, ಅದರಲ್ಲಿ ಅಕ್ಷರಗಳಿರುತ್ತೆ, ಅದು ಪದಗಳಲ್ಲಿ, ಅದು ಸೆಂಟೆನ್ಸ್ ಥರ ಫಾರ್ಮ್ ಆಗಿ ಮಂತ್ರಗಳಾಗಿರುತ್ತೆ. ಪದೇ ಪದೇ ಮನನ ಮಾಡುವುದೇ mantra. ಅದು 3 ಬಾರಿ ಅಂದರೆ ಪದೇ ಪದೇ ಅಂತ. ಸೊ ಪದೇ ಪದೇ ಮನನ ಮಾಡುವುದೇ mantra. ಅದರಲ್ಲಿ ಮತ್ತೆ ನಾವು ದೇವತೆಗಳನ್ನು, ಭಗವಂತನನ್ನು ನಮ್ಮ ನಮ್ಮ ಫಲಾಪೇಕ್ಷೆ ತಕ್ಕಂತೆ ಅಥವಾ ಅವನ ಸಾಕ್ಷಾತ್ಕಾರಕ್ಕೆ ತಕ್ಕಂತೆ ಬಳಸುವಂತಹ ಮಂತ್ರಗಳು. ಇದು ವರ್ಣಗಳಿರುವಂತಹ, ಅಕ್ಷರಗಳಿರುವಂತಹ, ಶಬ್ದಗಳಿರುವಂತಹ ಒಂದು ರೀತಿ. ಆದರೆ ಇನ್ನು ಧ್ವನ್ಯಾತ್ಮಕ ಅಂದರೆ ಈಗ ಬೀಜಾಕ್ಷರಗಳು ಓಂ ಇದೆ, ಮತ್ತು ಸೋಹಂ ಇದೆ, ಕ್ಲಿಂ, ಹ್ರೀಂ, ಹೀಗೆಲ್ಲ ಬಾಮ್ ಬೂಮ್ ಬುಷ್ ಅಂತಾರಲ್ಲ. ಸೊ ಅದರ ಮತ್ತೆ ತಾಮಸ, ರಾಜಸ, ಸಾತ್ವಿಕ ಅಂತ 3 ಬಗೆ ಬರುತ್ತೆ. ಅದು ಬೀಜಾಕ್ಷರಗಳು. ಯಮ್ ಅಂತಿರುತ್ತೆ, ಕ್ರೀಮ್, ಹ್ರೀಮ್ ಅಂತಿರುತ್ತೆ, ಲಮ್, ಯಮ್ ಅಂತ ಇರುತ್ತೆ. ಇವೆಲ್ಲ ಬೀಜಾಕ್ಷರಗಳು. ಅದನ್ನೇ ಬೀಜಾಕ್ಷರವನ್ನೇ ನಾವು ಪಠನೆ ಮಾಡುವಂಥದ್ದು, ಮನನ ಮಾಡುವಂಥದ್ದು, ಅದು ಧ್ವನ್ಯಾತ್ಮಕ ಮಂತ್ರಗಳು. ಈ ಮಂತ್ರಗಳನ್ನ ಮತ್ತೆ 3 ರೀತಿ ನೋಡ್ಬೋದು. ಒಂದು ಬೀಜ ಮಂತ್ರಗಳು, ಅಂದ್ರೆ ಅದನ್ನು ಉಪಾಸನೆಗೆ ಬಳಸುವಂಥದ್ದು. ಮತ್ತೊಂದು ಕವಚವಾಗಿ ಬಳಸುವಂಥದ್ದು. ಈಗ ಪ್ರಯಾಣ ಬಳಸ್ತಾ ಇರ್ತೀವಿ, ನಮ್ಮ ಪ್ರಯಾಣ ಸುಖಕರವಾಗಿರಲಿ ಅಂತ ಒಂದು ಮಂತ್ರವನ್ನು ಹೇಳ್ಕೋತೀವಿ, ಅದು ಕವಚ. ನನಗೆ ಕವಚವನ್ನು ಕಾಪಾಡಲಿ, ಮಲಗೋಕ್ಕೂ ಮುಂಚೆ ಕೆಟ್ಟ ಕನಸು ಬರದೇ ಇರಲಿ ಅಂತ ಮಲಗೋಕ್ಕೂ ಮುಂಚೆ ಒಂದು mantra ಹೇಳ್ತೀವಿ. ಅದು ನಮ್ಮನ್ನು ಕೆಟ್ಟ ಕನಸುಗಳಿಂದ ನಮ್ಮನ್ನು ಕಾಪಾಡಲಿ, ಕವಚವಾಗಿರಲಿ. ಬೆಳಗ್ಗೆ ಎದ್ದಂಗೆ ಕರಾಗ್ರೆ ವಸತೆ ಲಕ್ಷ್ಮಿ ಅಂತ ಹೇಳ್ತೀವಿ, ಅದು ನಮ್ಮನ್ನು ಕಾಪಾಡಲಿ, ಬೆಳಗ್ಗೆ ಕೈ ನೋಡಿ ನಮಗೆ ದಿನ ಚೆನ್ನಾಗಿರಲಿ. ಊಟ ಮಾಡೋಕ್ಕೆ ಮುಂಚೆ mantra ಹೇಳ್ತೀವಿ, ಚೆನ್ನಾಗದು ಜೀರ್ಣವಾಗಲಿ, ಇದು ಭಗವಂತನಿಗೆ ಅರ್ಪಣೆ ಆಗಲಿ ಅಂತ ಮಂತ್ರಗಳನ್ನ ಹೇಳ್ತೀವಿ. ಇದು ಕವಚವಾಗಿರುತ್ತೆ. ಮತ್ತೊಂದು ಸ್ತೋತ್ರ, ಅವನ ಭಗವಂತನ ಲೀಲೆಗಳು, ಅವನ ಶಕ್ತಿ, ಅವನ ಗುಣಗಳನ್ನು ಹೊಗಳುವಂಥ ಸ್ತೋತ್ರಗಳಾಗಿರುತ್ತೆ. ಇದು 3 ರೀತಿ. ಒಂದು ಬೀಜವಾಗಿ ಬಳಸ್ತೀವಿ, ಮತ್ತೊಂದು ಸ್ತೋತ್ರವಾಗಿ ರಚನೆ ಆಗಿರುತ್ತೆ, ಮತ್ತೊಂದು ಕವಚವಾಗಿ ರಚನೆ ಆಗಿರುತ್ತೆ. ಹಾಗೆ ಮಂತ್ರಗಳನ್ನು ಪ್ರಾರ್ಥನೆಯಾಗಿ ಬಳಸ್ಬೋದು, ಆಚರಣೆಗೆ ಬಳಸ್ಬೋದು, ಪೂಜೆಗೆ ಬಳಸ್ಬೋದು. ಈಗ ನಾವು ಪ್ರಾರ್ಥನೆ ಮಾಡ್ತೀವಿ, ಸ್ತೋತ್ರಗಳನ್ನ ಬಳಸಿದ್ದು ಪ್ರಾರ್ಥನೆಗೆ ನನಗೆ ಒಳಿತಾಗಲಿ ಅನ್ನೋ ಒಂದು ವಿಷಯಕ್ಕೆ ಪ್ರಾರ್ಥನೆ ಮಾಡ್ತೀವಿ. ಆಚರಣೆಗೆ ಮದುವೆ ಇಲ್ಲ ಒಂದು ಮನೆ ನಾಮಕರಣ, ಮತ್ತೊಂದು ವಿಷಯ ಹೋಮ ಹವನ ಅಂತ ಮಾಡಿಸ್ತೀವಿ. ಆಗ ಮಂತ್ರಗಳನ್ನ ಪಠಿಸೋದು ಅದು ಆಚರಣೆಗೆ ಸಂಬಂಧಪಟ್ಟದ್ದು. ಮತ್ತೊಂದು ಇಲ್ಲಿ ಪೂಜೆಗೆ ಸಂಬಂಧಪಟ್ಟದ್ದು. ಯಾವಾಗ ಭಕ್ತಿಯೋಗ ಮತ್ತು ಮಂತ್ರಯೋಗ ಸೇರುತ್ತೆ ಆಗ ಅದು ಪೂಜೆಗೆ ಒಳಪಡುತ್ತೆ. ಅದನ್ನು ಷೋಡಶೋಪಚಾರ ಅಂತ ಹೇಳ್ತೀವಿ. ಆ ಷೋಡಶೋಪಚಾರ ಈ ರೀತಿ ಇರುತ್ತೆ: ಆವಾಹನ, ಆಸನ, ಪಾದ್ಯ, ಅರ್ಘ್ಯ, ಆಚಮನ, ಸ್ನಾನ, ವಸ್ತ್ರ, ಉಪವೀತ, ವಿಲೇಪನ, ಪುಷ್ಪ, ಧೂಪ, ದೀಪ, ನೈವೇದ್ಯ, ಪ್ರದಕ್ಷಿಣ, ಮಂತ್ರಪುಷ್ಪ, ಶಯ್ಯ. ಈ ಷೋಡಶೋಪಚಾರಗಳಿಂದ ಭಗವಂತನ ಆಹ್ವಾನ ಮಾಡಿ ಅವನಿಗೆ ಅತಿಥಿ ಸತ್ಕಾರ ಮಾಡಿ ಅವನನ್ನು ಪ್ರೀತಿಯಿಂದ ಅವನ್ನ ನೋಡ್ಕೊಳ್ತಾ ಅವನನ್ನ ಪೂಜಿಸುವಂಥದ್ದು ಈ ಷೋಡಶೋಪಚಾರ ರೀತಿ. ಭಕ್ತಿಯಿಂದ ಭಗವಂತನನ್ನ ಪೂಜಿಸಿ ಅವನನ್ನು ಒಲಿಸಿಕೊಳ್ಳುವಂತಹ, ನಾವು ಅವನಿಗೆ ಸಮರ್ಪಣೆ ಆಗುವಂತಹ, ಶರಣಾಗುವಂಥ ವಿಧಾನ ಈ ಪೂಜೆ ಷೋಡಶೋಪಚಾರಗಳಲ್ಲಾಯಿತು. ಸೊ ಹೀಗೆ ಹಲವಾರು ರೀತಿಯಲ್ಲಿರುವಾಗ ನಮಗೆ ಯಾವುದು ಸೂಕ್ತ ಅಥವಾ ಯಾವುದು ಭಗವಂತನಿಗೆ ಅಚ್ಚುಮೆಚ್ಚು ಸೂಕ್ತವಾದ ಮಾರ್ಗ ಯಾವುದು? ಮಹರ್ಷೀಣಾಂ ಭೃಗುರಹಂ ಗಿರಾಮಸ್ಮೈಕಮಕ್ಷರಂ ಯಜ್ಞಾನ ಜಪಯಜ್ಞೋಸ್ಮಿ ಸ್ಥಾವರಣಾಂ ಹಿಮಾಲಯ. ಮಹರ್ಷಿಗಳಲ್ಲಿ ಭೃಗು ನಾನು, ವಾಗ್ಮಯಗಳಲ್ಲಿ Omkara ನಾನು, ಯಜ್ಞಗಳಲ್ಲಿ ಜಪಯಜ್ಞ ನಾನು, ಘನವಾದ ಬೆಟ್ಟಗಳಲ್ಲಿ ಹಿಮಾಲಯ ನಾನು. ಸೊ ಯಜ್ಞಗಳಲ್ಲೇ ಹಲವು ರೀತಿಯ ಯಜ್ಞಗಳಿದೆ. ಅದನ್ನ ಒಂದು ಸಂಚಿಕೆಯಲ್ಲಿ ಮಾತಾಡಿದ್ವಿ. ಇದೇ ಬ್ರಹ್ಮಚೈತನ್ಯದ ಸಂಚಿಕೆಯಲ್ಲಿ ಮಾತಾಡ್ಬೇಕಾದ್ರೆ ಜೀವನ ಯಜ್ಞನ ಸಂಚಿಕೆಯಲ್ಲಿ ಯಾವ ರೀತಿ ಯಜ್ಞಗಳಂತ ಮಾತಾಡಿದ್ವಿ. ಅಲ್ಲಿ ಮಾನಸಿಕ ಯಜ್ಞದ ಕುರಿತು ಮಾತಾಡೋದ್ರಿಂದ ಮತ್ತೆ ರಿಪೀಟ್ ಮಾಡೋಕ್ಕೆ ಹೋಗಲ್ಲ. ಸೊ ಯಜ್ಞಗಳಲ್ಲೇ ಜಪಯಜ್ಞ ನಾನು ಅಂತಂದರೆ ಜಪದಿಂದಲೇ ಭಗವಂತನ ಪಡ್ಕೊಳ್ಳೋದಕ್ಕೆ ಸಾಧ್ಯ. ಬಾಹ್ಯವಾಗಿ ಮಾಡುವಂಥ ಯಜ್ಞಗಳಲ್ಲಿ ನನಗೆ ಅದು ಬೇಕು ಇದು ಬೇಕು ಅಂತ ಕೇಳೋದೇ ಇರುತ್ತೆ. ಇಲ್ಲಿ ಜಪಯಜ್ಞ ಒಳಗೆ ನನ್ನಲ್ಲೇ ನನ್ನೊಳಗಿರುವಂತಹ ಅಗ್ನಿಯಲ್ಲಿ ನಾನೆಲ್ಲವನ್ನೂ ಅರ್ಪಿಸ್ತಾ ಅಲ್ಲಿ ಮಾಡುವಂಥ ಜಪ ಏನಿದೆ ಅಲ್ಲಿ ಭಗವಂತ ನಮಗೆ ಸಿಗ್ತಾನೆ, ಜಪಯಜ್ಞದಲ್ಲಿ ಸಿಗ್ತಾನೆ ಅಂತ ಕೃಷ್ಣ ಹೇಳ್ತಾ ಇದ್ದಾನೆ. ಹಾಗಾದ್ರೆ ಜಪ ಅನ್ನೋ ಅರ್ಥ ಏನು? ಜ ಅಂದರೆ ಜನನ ಮರಣ ನಿವಾರಣೆ, ಪ ಅಂದರೆ ಪಾಪನಾಶ. ಸಂಸ್ಕೃತದಲ್ಲಿ ಒಂದು ಅಕ್ಷರದ ಹಿಂದೆ ಹಲವು ರೀತಿಯ ಅರ್ಥಗಳಿರುತ್ತೆ. ಅದು ನಿರ್ವಚನ ಅಂತ ಹೇಳ್ತಾರೆ, ಯಾವ ಧಾತುವಿಂದ ಎಲ್ಲಿಂದ ಬಂತು ಅಂತ ಅದು ಹಲವು ರೀತಿಯಲ್ಲಿ ಹೇಳ್ತಾರೆ. ನಮಗಿಲ್ಲಿ ಸೂಕ್ತವಾದಂತಹ ಅರ್ಥ ಇದನ್ನು ತಗೋಣ. ಅಂದರೆ ಜಪ ಅಂದರೆ ನನ್ನ ಜನನ ಮರಣಗಳನ್ನು ನಿವಾರಿಸುವಂತಹ, ನನ್ನ ಪಾಪಗಳನ್ನು ನಾಶ ಮಾಡುವಂತಹ, ಮುಕ್ತಿಯ ಕಡೆಗೆ ಕರೆದುಕೊಂಡು ಹೋಗುವಂಥದ್ದು ಜಪ ಅಂತ ಅರ್ಥ. ಸೊ ಹಾಗಾಗಿ ಅಂತಹ ಜಪದಲ್ಲೇ ನಾನು ಭಗವಂತನ ಕಾಣ್ಕೊಳ್ಳೋಕೆ ಸಾಧ್ಯ. ಹಾಗಾಗಿ ಜಪಯಜ್ಞದಲ್ಲಿ ನಾನಿದ್ದೀನಿ ಅಂತ ಕೃಷ್ಣ ಹೇಳ್ತಾನೆ. ಅಂದರೆ ನಾನು ಜಪ ಯಾವ ರೀತಿ ನಾನು ನನ್ನ ಪಾಪಗಳನ್ನು ಕಳ್ಕೊಳ್ತಾ ಜನನ ಮರಣ ನಿವಾರಿಸ್ಕೊಳ್ತಾ ಭಗವಂತನೇ ಉಪಾಸನೆ ಮಾಡಿದಾಗ ಆ ಮಂತ್ರದಿಂದ ಭಗವಂತ ನಮಗೆ ದತ್ತನೆ ಅನ್ನೋ ಅರ್ಥ. ಮತ್ತೆ ಈ ಜಪದಲ್ಲಿ ಹಲವು ಬಗೆಗಳಿದೆ, ಅದೇನು ಅಂತ ನೋಡೋಣ. ವಾಚಿಕ ಜಪ, ಮಾನಸಿಕ ಜಪ. ವಾಚಿಕ ಜಪ ಅಂದರೆ ಬಾಯಿಂದ ಎಲ್ಲರಿಗೂ ಕೇಳಿಸೋ ಹಾಗೆ ಅಥವಾ ನಾವು ಸೌಂಡ್ ಮಾಡುವಂಥದ್ದು ವಾಚಿಕ ಜಪ. ಒಂದು ಮಾನಸಿಕ ಜಪ ಒಳಗಡೆನೆ ಹೇಳ್ಕೊಳ್ಳುವಂಥದ್ದು. ಮತ್ತೆ ಈ ವಾಚಿಕ ಜಪವನ್ನು ಎರಡು ರೀತಿ ವಿಂಗಡಿಸ್ತಾರೆ. ವೈಖರಿ, ಉಪಾಂಶು. ಅಂದರೆ ಜೋರಾಗಿ ಮಂತ್ರವನ್ನು ಪಠಿಸುವುದು ವೈಖರಿ ಆದರೆ ಹೀಗೆ ಬರೀ ಲಿಪ್ ಮೂಮೆಂಟ್ ಮಾತ್ರ ಇರುತ್ತೆ.
ಹೀಗೆ ಲಿಪ್ ಮೂವ್ಮೆಂಟ್ ಮಾತ್ರ ಇರುತ್ತೆ, ಸೌಂಡ್ ಕೇಳಿಸ್ತಿರಲ್ಲ, ಅಕ್ಕಪಕ್ಕದವ್ರು ಕೇಳಿಸ್ತಿರಲ್ಲ, ನಾವು ಲಿಪ್ ಮೂವ್ಮೆಂಟ್ ಮಾತ್ರ ಮಾಡ್ತಿರ್ತೀವಿ. ವೈಖರಿ ಮತ್ತು ಉಪಾಂಶು, ಮತ್ತಿನ್ನೊಂದು ಮಾನಸಿಕವಾದದ್ದು. ಯಾಕೆ ಅಂತಂದರೆ ಮೊದಲೇ ನಾನು ಮಾನಸಿಕವಾಗಿ ಹೀಗೆ ಕೂತ್ಕೊಂಡು ಮಾಡ್ತೀನಿ ಅಂದರೆ ಕಣ್ಣು ಮುಚ್ಚಿದಾಗ ಡೈವರ್ಟ್ ಆಗ್ತಿರ್ತೀನಿ, ನಿದ್ದೆ ಬಂದ್ಬಿಡ್ಬೋದು, ಮತ್ತೊಂದಾಗ್ಬೋದು, ಆಲಸ್ಯ ಹತ್ಬೋದು, ಅಥವಾ ಆಸಕ್ತಿ ಕಡಿಮೆ ಆಗ್ಬೋದು. ಹಾಗಾಗಿ ಮತ್ತೆ ಉಚ್ಚಾರಣೆ ಕೂಡ ನನಗೆ ಅಭ್ಯಾಸ ಆಗಬೇಕು, ಮೀಟರ್ ಗೊತ್ತಾಗಬೇಕು ಯಾವ chandassu ಇದೆ ಅಂತ, ಮತ್ತು ಮನನವೂ ಆಗಬೇಕಾದ್ರಿಂದ ಮೊದಲು ವೈಖರಿಯಿಂದ ಶುರು ಮಾಡಬೇಕು. ಇದರಲ್ಲಿ ಯಾವ್ದು ಸರಿ ತಪ್ಪು ಅಂತಲ್ಲ, ಕೆಲವೊಂದನ್ನು ವೈಖರಿಯಿಂದ ಅಂದರೆ ಜೋರಾಗಿ ಹೇಳ್ತಾ ಹೇಳ್ತಾ, ಜೋರಾಗಿ ಹೇಳೋದ್ರಿಂದ ನಮಗೆ ಅದು ಬೇಗ ಮನನವಾಗುತ್ತೆ. ಆಮೇಲೆ ನಾವು ಮತ್ತೆ ಪೂರ್ತಿ ಮಾನಸಿಕವಾಗಿ ಮಾಡೋದ್ರ ಬದಲು ಲಿಪ್ ಮೂಮೆಂಟ್ ಇಟ್ಕೊಂಡು ನಾವು ಮನಸ್ಸಲ್ಲೇ ಜಪ ಮಾಡ್ಕೊಳ್ತಿದ್ದಾಗ ಸಹಿ ತುಂಬ ಕಡಿಮೆ ವಾಲ್ಯೂಮಲ್ಲಿ ಉಚ್ಚರಿಸುವಾಗ ನನಗೆ ಅಂತರ್ಮುಖಿ ಆಗೋದಕ್ಕೆ ಸಹಾಯ ಆಗುತ್ತೆ. ಅದು ಪೂರ್ತಿ ಮಾನಸಿಕವೂ ಅಲ್ಲ, ಪೂರ್ತಿ ವೈಖರಿಯೂ ಅಲ್ಲ, ಮಧ್ಯದ ಸ್ಥಿತಿ. ಅದನ್ನು ಉಪಾಂಶವು ನಿನಗೆ ಮೊದಲು ಅಂತರ್ಮುಖಿ ಆಗೋದಕ್ಕೆ ಇನ್ನೊಂದು ಹಂತ. ಅದು ಯಾವಾಗ ಅಭ್ಯಾಸ ಆಗುತ್ತೆ, ಇಲ್ಲ ನಾನು ಮಾನಸಿಕವಾಗೇ ನನ್ನ ಜಪವನ್ನು ಮಾಡ್ಬೋದು, ನನಗೆ ಡೈವರ್ಟ್ ಆಗಲ್ಲ, ನನಗೆ ಅಭ್ಯಾಸ ಆಗ್ತಿದೆ, ನನಗೆ ಮೀಟರ್ ಗೊತ್ತಾಗಿದೆ, ಅದು ಪ್ರೊನೌನ್ಸಿಯೇಷನ್ ಗೊತ್ತಾಗಿದೆ, ಯಾವ ರೀತಿ ಉಚ್ಚರಿಸ್ಬೇಕು ಇವೆಲ್ಲ ಗೊತ್ತಾಗೋದ್ರಿಂದ ಆ ಮಾನಸಿಕಕ್ಕೆ ಹೋಗೋದಕ್ಕೆ ಇದೊಂದು ಹಂತ ಉಪಾಂಶ. ಯಾವಾಗ ನನಗೆ ಉಪಾಂಶ ಸಿದ್ಧಿ ಆಗುತ್ತೆ, ನಾನು ಬರೀ ಲಿಪ್ ಮೂಮೆಂಟ್ ಇಟ್ಕೊಂಡೇ mantra ಜಪ ಮಾಡ್ತಿರ್ತೀನಿ, ನಂಗೆ ಡೈವರ್ಟ್ ಆಗಲ್ಲ ಅನ್ನಿಸ್ತು, ಆಗ ನಾನು ಒಳಮುಖನಾಗ್ಬೋದು, ಆಗ ನಾನು ಮಾನಸಿಕ ಜಪವನ್ನು ಶುರು ಮಾಡ್ಬೋದು. ಇನ್ನೊಂದು ರೀತಿ ಅಜಪ ಜಪ ಅಂತ ಅಂದರೆ ಉಸಿರಾಟವನ್ನು ಗಮನಿಸಿಕೊಳ್ಳುತ್ತಾ, ಉಸಿರು ತಗೊಂಡಾಗ ಒಂದಷ್ಟು ಅಕ್ಷರಗಳು, ಉಸಿರು ಬಿಡೋ ಒಂದಷ್ಟು ಅಕ್ಷರಗಳನ್ನ ಹೇಳ್ಕೊಂಡು ಉಸಿರಾಟವನ್ನು ಗಮನಿಸಿಕೊಳ್ಳುತ್ತಾ ಗುರು ನೀಡಿರುವಂತಹ ಮಂತ್ರವನ್ನು ಹೇಳಿಕೊಳ್ಳುವುದು, ಅವನು ಹೇಳಿಕೊಟ್ಟ ರೀತಿಯಲ್ಲಿ ಹೇಳಿಕೊಳ್ಳುವುದನ್ನು ಅಜಪ ಜಪ ಅಂತ ಹೇಳ್ತಾರೆ. ಮಾಮೂಲಿಯಾಗಿ ನಾವೇನು ಮಾಡ್ತೀವಿ, ಉಪಾಂಶ ಆಗಿರ್ಬೋದು, ವೈಖರಿ ಆಗಿರ್ಬೋದು, ಜೋರಾಗಿ ಹೇಳೋದಾಗಿರ್ಬೋದು, ಒಳಗೆ ಹೇಳ್ಕೊಳ್ಳೋದಾಗಿರ್ಬೋದು, ಅಲ್ಲಿ ನಾವು ಅದನ್ನು ಮಂತ್ರವನ್ನು ಹೇಳ್ತಿರ್ತೀವಿ, ಉಸಿರಾಟ ಕಡೆ ಗಮನ ಕೊಡಲ್ಲ, ಅದರ ಲಯದ ಬಗ್ಗೆ ನಾವು ಯೋಚನೆ ಮಾಡಲ್ಲ. ಆದರೆ ಅಜಪ ಜಪದಲ್ಲಿ ಗುರು ಬೋಧನೆಯಲ್ಲಿ ಉಸಿರು ತಗೊಳ್ಳುವಾಗ ಇಷ್ಟು ಹೇಳಬೇಕು, ಉಸಿರು ಬಿಡುವಾಗ ಇಷ್ಟು ಹೇಳಬೇಕು ಅಂತ ಒಂದು ವಿಧಾನ ಇರುತ್ತೆ. ಆ ರೀತಿ ಮಾಡುವುದು ಅಜಪ ಜಪ. ಇದರಲ್ಲೂ ಮತ್ತೆ ಎರಡು ಬಗೆ ಇದೆ, ಸವಿಕಲ್ಪ ಸಮಾಧಿ, ನಿರ್ವಿಕಲ್ಪ ಸಮಾಧಿ. ಅಂದರೆ ಬೀಜ ಮಂತ್ರವನ್ನು, ಗುರು ನೀಡಿದ ಬೀಜ ಮಂತ್ರವನ್ನಾಗಲಿ ಅಥವಾ ಗುರು ನೀಡಿದಂತಹ ಉಪದೇಶ ಮಾಡಿದಂಥ ಮಂತ್ರವಾಗಿರಲಿ, ಅದನ್ನು ಹೇಳ್ತಾ ಹೇಳ್ತಾ ಅದರಲ್ಲೇ ತಲ್ಲೀನವಾದಾಗ ಅದು ಸವಿಕಲ್ಪ ಸಮಾಧಿ. ಗುರು ನೀಡಿದ mantra ಇದರಿಂದ ಆಗಿಲ್ಲ, ಪದಗಳಿಂದ ಆಗಿರುವಂತಲ್ಲ, ಬರೀ ಬೀಜಾಕ್ಷರವದ್ದೇ ಆಗಿದ್ದಾಗ, ಬರೀ ಬೀಜಾಕ್ಷರದ್ದೇ ಆಗಿದೆ, ಅದನ್ನೇ ನಾನು ಪಠಿಸ್ತಿದ್ದೀನಿ ಅಂದಾಗ ನಿರ್ವಿಕಲ್ಪ ಸಮಾಧಿ. ಆ ಹಂತಕ್ಕೆ ನಾವು ತಲುಪುವಂತಹ ಸ್ಥಿತಿಗಳು ಒಂದು ಸವಿಕಲ್ಪ ಸಮಾಧಿ, ಮತ್ತೊಂದು ನಿರ್ವಿಕಲ್ಪ ಸಮಾಧಿ. ಇದು ಅಜಪ ಜಪ ಅಂದರೆ ಉಪಾಸನೆಗೆ ಸಂಬಂಧಪಟ್ಟಂತಹ ರೀತಿ. ವಾಚಿಕ ಜಪ ತಮೋಗುಣನಾಶ, ಉಪಾಂಶ ಜಪ ರಜೋಗುಣನಾಶ, ಮಾನಸಿಕ ಜಪ ಸಾತ್ವಿಕ ಗುಣನಾಶ, ಅಜಪ ಜಪ ತುರಿಯ ಸ್ಥಿತಿ. ಜಪಗಳ ಫಲಗಳು ಈ ರೀತಿ ಇದೆ. ಇಲ್ಲಿ ಯಾವುದು ಕಡಿಮೆ ಯಾವುದು ಜಾಸ್ತಿ ಅಂತಲ್ಲ, ಪ್ರತಿಯೊಬ್ಬನೂ ಸಾಧನೆಯಲ್ಲಿ ಹಂತ ಹಂತವಾಗಿ ಮುಂದುವರಿಯುತ್ತಾ ಹೋಗುವುದೇ ಹೊರತು ಇದು ಕಡಿಮೆ ಇದು ಕಡಿಮೆ ಇದು ಜಾಸ್ತಿ ಅಂತಲ್ಲ. ನೇರವಾಗಿ ತುರಿಯ ಸ್ಥಿತಿಯನ್ನೇ ಪಡ್ಕೊಳ್ಳೋದಕ್ಕೆ ಅಸಾಧ್ಯ.
ಮೊದಲು ಈ ರೀತಿ ಮೊದಲು ವೈಖರಿಯಿಂದ ಮೊದಲು ಜೋರಾಗಿ ಹೇಳುತ್ತಾ ಮಂತ್ರವನ್ನು ಅದನ್ನು ಅಭ್ಯಾಸ ಮಾಡಿ, ತದನಂತರ ಉಪಾಂಶಿಗೆ ಬಂದು ಆಮೇಲೆ ಮಾನಸಿಕಕ್ಕೆ ಬರಬೇಕು. ತದನಂತರ ಗುರುಬೋಧನೆ ಸಿಕ್ಕಿದ ಮೇಲೆ ಬೀಜ ಮಂತ್ರವನ್ನಾಗಲಿ ಅಥವಾ ಗುರು ನೀಡಿದ ಮಂತ್ರವನ್ನು ಉಸಿರಾಟದ ಜೊತೆಗೆ ಹೇಳಿಕೊಳ್ಳುತ್ತಾ ನಾವು ಅಜಪ ಜಪವನ್ನು ಮಾಡುತ್ತಾ ನಾವು ಸವಿಕಲ್ಪ ಸಮಾಧಿನ ತಲುಪೋದು, ನಿರ್ವಿಕಲ್ಪ ಸಮಾಧಿನ ತಲುಪೋದು, ತುರಿಯಾವಸ್ಥೆಯನ್ನು ನಾವು ತಲುಪೋದಾಗಿದೆ. ಇದ್ರ ಸಂಬಂಧಪಟ್ಟಂಗೆ ಈಗ Gayatri ಮಂತ್ರವನ್ನು ನಾವು ಮಂತ್ರವಾಗಿ ಬಳಸ್ಬೋದು, ಪ್ರಾರ್ಥನೆಯಾಗಿ ಬಳಸ್ಬೋದು. ನನಗೆ ನಾನು ಚೆನ್ನಾಗಿ ಓದಬೇಕು ಅಂತ, ನನಗೆ ಒಳ್ಳೆ ಕೆಲಸ ಸಿಗಬೇಕು ಅಂತನೋ, ಆರೋಗ್ಯ ಸರಿ ಹೋಗಬೇಕು ಅಂತನೋ, ಈ ರೀತಿ ನಾವು ಪ್ರಾರ್ಥನೆಗೆ ನನ್ನ ಫಲಗಳಿಗೆ ಸಂಬಂಧಪಟ್ಟ ಹಾಗೂ ನಾವು ಗಾಯತ್ರಿಯನ್ನು ಪಠಿಸ್ಬೋದು. ಕೆಲವು ಸಂಧ್ಯಾವಂದನೆ ಅಂತ ವಿಧಿವತ್ತಾಗಿ ಅದನ್ನು ಆಚರಣೆಯ ಜೊತೆಗೆ ಮಾಡುವ ವಿಧಾನವೂ ಇದೆ. ಹಾಗೆ ಉಪಾಸನೆಗೆ ಸಂಬಂಧಪಟ್ಟ ಹಾಗೂ ಗಾಯತ್ರಿಯನ್ನು ಬಳಸ್ಕೊಂಡೆ ಅದರ ಮುಖಾಂತರವೇ ಭಗವಂತನನ್ನು ಕಂಡುಕೊಳ್ಳುವ ಉಪಾಸನೆಯ ಬಗ್ಗೆಯೂ ಇದೆ. ಇದು ಮಂತ್ರವೂ ಹೌದು, ಜಪವೂ ಹೌದು, ಉಪಾಸನೆಯದು ಹೌದು. ಅದು ಅವರವರ ಅವಶ್ಯಕತೆಗೆ ತಕ್ಕಂಗೆ ಅದನ್ನು ಬಳಕೆ ಮಾಡ್ಕೊಳ್ತಿರ್ತಾರೆ. ಇದರಲ್ಲಿ ಯಾವುದು ಸರಿ ತಪ್ಪು ಅಂತಲ್ಲ, ಅದು ಬಳಸುವವನ, Gayatri ಮಂತ್ರವನ್ನು ಯಾರು ಬಳಸ್ತಾರೋ ಅವನಿಗೆ ಬಿಟ್ಟಿರುವಂಥದ್ದೇ ಹೊರತು ಇದರಲ್ಲಿ ಕೀಳು ಮತ್ತು ಮೇಲು ಅನ್ನೋದಿಲ್ಲ, ಇದು ಶ್ರೇಷ್ಠ ಅಂತದ್ದು ಇಲ್ಲ. ಅವನವನಿಗೆ ಸೂಕ್ತವಾದ ರೀತಿಯನ್ನು ಆತ ಆಯ್ಕೆ ಮಾಡ್ಕೋಬಹುದು. ಇಲ್ಲಿ ನನಗೆ ಆತ್ಮ ಸಾಕ್ಷಾತ್ಕಾರಕ್ಕೆ ಸಂಬಂಧಪಟ್ಟ ಹಾಗೆ Gayatri ಮಂತ್ರವನ್ನು ಹೇಳ್ತಾರಿಂದ ಇನ್ನು ಮುಂದಕ್ಕೆ ಉಪಾಸನೆಗೆ ಸಂಬಂಧಪಟ್ಟ ಆ್ಯಂಗಲ್ನಲ್ಲೇ ನೋಡ್ತಾ ಹೋಗ್ತೀವಿ. ಇದಕ್ಕೆ brihadaranyaka ಉಪನಿಷತ್ತು ಈ ರೀತಿ ಹೇಳುತ್ತೆ. ಗಾಯತ್ರಿಯ ಅಭಿವಂದನೆ. Gayatri, ನೀನು ಏಕಪದಿ, ದ್ವಿಪದಿ, ತ್ರಿಪದಿ, ಚತುಷ್ಪದಿ, ನೀನು ಪಾದರಹಿತಳೂ ಆಗಿರುವೆ. ಏಕೆಂದರೆ ನೀನು ಹೊಂದಲ್ಪಡುವವಳಲ್ಲ. ತುರಿಯಳು ಕಾಣುವಂತಿರುವವಳು, ರಜೋತೀತ ಪಾದಳೂ ಆದ ನಿನಗೆ ನಮಸ್ಕಾರ. ಪಾಪವೆಂಬ ಶತ್ರುವು ನಾನು ನಿನ್ನನ್ನು ಹೊಂದುವುದಕ್ಕೆ ವಿಘ್ನ ಮಾಡದಿರಲಿ. ಪೂರ್ತಿ ಶ್ಲೋಕದ ಅರ್ಥ ನಾನು ಹೇಳಕ್ ಹೋಗಿಲ್ಲ. ನನ್ನಿಲ್ಲಿ ಅವಶ್ಯಕತೆ ಎಷ್ಟಿದೆಯೋ ಅಷ್ಟು ಮಾತ್ರ ನಾನು ತಗೊಂಡಿದ್ದೀನಿ. ಈ ತುರಿಯ ಅಂತ ಇಲ್ಲೊಂದು ಪದ ಬಂತು. ಇಲ್ಲಿ ಗಾಯತ್ರಿಗೆ 4 ಪಾದ ಅಂತ ಬರುತ್ತೆ. ಮುಂದೆ ಮುಂದಿನ ಸಂಚಿಕೆಗಳು ನೋಡ್ತಾ ಹೋಗೋಣ. ಈ 4ನೇ ಪಾದ ತುರಿಯ ಅಂತ. ಈ ತುರಿಯ ಎಷ್ಟು ಮಹತ್ವದಾದು ಅಂದ್ರೆ ಮಾಂಡಿಕೋಪನಿಷತ್ತು ಈ ರೀತಿ ಹೇಳುತ್ತೆ. ತುರಿಯನು ಅಂತಃಪ್ರಜ್ಞನು, ಬಹಿರ್ಪ್ರಜ್ಞನು, ಉಭಯ ಪ್ರಜ್ಞನು, ಪ್ರಜ್ಞಾನ ಘನನಲ್ಲ, ಪ್ರಜ್ಞನಲ್ಲ, ಅದೃಶ್ಯನು, ವ್ಯವಹಾರಕ್ಕೆ ನಿಲುಕದವನು, ಚಿಂತಿಸಲು ಆಗದವನು, ಶಬ್ದದಿಂದ ನಿರ್ದೇಶಿಸುವುದಕ್ಕೆ ಆಗದವನು, ಏಕಾತ್ಮ ಪ್ರತ್ಯಯಸಾರನು, ಪ್ರಪಂಚೋಪಶಮನು, ಶಾಂತನು, ಶಿವನು, ಅದ್ವೈತನೂ ಆದವನನ್ನು ತುರಿಯನೆಂದು ತಿಳಿದುಕೊಳ್ಳುತ್ತಾರೆ. ಅವನು ಆತ್ಮನು, ಅವನನ್ನು ತಿಳಿದುಕೊಳ್ಳಬೇಕು. ಈ ತುರಿಯ ಸ್ಥಿತಿ ಏನಿದೆ, ಇದು ಗಾಯತ್ರಿಯ 4ನೇ ಪಾದವೂ ಹೌದು, ಅದನ್ನು ಪಡೆದುಕೊಳ್ಳುವ ಹೌದು, ಆ ಸ್ಥಿತಿ ನಾವು ಅದನ್ನು ಪಡೆಯುವುದು ಹೌದು, ನಾವೇ ಆಗುವುದು ಕೂಡ ಹೌದು. ಅದು ಉಪಾಸನೆಯಲ್ಲಿ ನೋಡುವಂತಹ ಹಲವು ರೀತಿ. ಸೊ ಭಗವಂತನನ್ನ ತುರಿಯ ಅನ್ನೋ ರೀತಿಯಲ್ಲೇ ಇಲ್ಲಿ ನಮಗೆ ಮಾಂಡುಕ್ಯೋಪನಿಷತ್ತು ಹೇಳ್ತಾ ಇದೆ. ಅಂತಹ ತುರಿಯವನ್ನ, ಭಗವಂತನನ್ನ ಅಂತಹ ಸ್ಥಿತಿಯನ್ನು ನೀಡುವಂಥದ್ದು ಈ Gayatri ಮಂತ್ರವಾಗಿದೆ. ಇಂತಹ Gayatri ಮಂತ್ರದ ಉಪಾಸನೆಯಿಂದ ಆ ತುರಿಯ ಅವಸ್ಥೆಗೆ ತಲುಪುವಂತಹ ವಿಧಾನ ಏನಿದೆ ಅದರ ಬಗ್ಗೆನೇ ಮುಂದಿನ ಸಂಚಿಕೆಗಳಲ್ಲಿ ಮಾತಾಡೋಣ. ನಮಸ್ಕಾರ.